ಓಕೆ, ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರೋ ಬಳ್ಳಾರಿ ಮೂಲದ ಸಂಜನಾನೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂಜನಾ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಜನಾ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಹಾಂ ಹಾಂ ಮ್ಯಾಮ್, ಕೇಳಿಸ್ತಿದೆ.
Congratulations, first of all congratulations ನಿಮ್ಗೆ.
Thanks ma'am.
ಎಷ್ಟು ಖುಷಿಯಾಗಿದ್ದೀರಿ ಸಂಜನಾ? ನನ್ನ ಧ್ವನಿ ಕೇಳಿಸ್ತಾ ಇದ್ರೆ, ಹಲೋ ಸಂಜನಾ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಎಷ್ಟು ಖುಷಿಯಾಗಿದ್ದೀರಿ ಅಂತ? ಎಸ್, ಫುಲ್ ಎಕ್ಸೈಟಲ್ಲಿ ಇರ್ತಾರೆ, ಮಾರ್ಕ್ಸ್ ಸಿಕ್ಕಿರುತ್ತೆ, ಊರವರೆಲ್ಲರೂ ಕಾಲ್ ಮಾಡ್ತಿರ್ತಾರೆ, ಟೀಚರ್ಸ್ಗಳು ಕಾಲ್ ಮಾಡ್ತಾ ಇರ್ತಾರೆ, ಆ ಬ್ಯುಸಿಲಿ ಇರ್ತಾರೆ. ಸಾಧ್ಯ ಆದಷ್ಟು ಟ್ರೈ ಮಾಡೋಣ ಎಲ್ರಿಗೂ ಕೂಡ ಮಾತಾಡ್ಸೋಕ್ಕೆ. ಯಾರೆಲ್ಲ ಟಾಪರ್ಸ್ ಇದ್ದಾರೆ ಎಲ್ಲ ವಿಭಾಗದಲ್ಲೂ, ಅದು ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಮತ್ತು ಸೈನ್ಸ್ ಆಗಿರ್ಬೋದು. ಸಾ ಸಹಜ ಅಲ್ವಾ, ಸ್ಕೂಲ್ಗೆ ಒಂದು ರೀತಿಯ ಹೆಮ್ಮೆ. ಟೀಚರ್ಸ್ಗಳು ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಪಡ್ತಿರ್ತಾರೆ, ಮತ್ತು ಊರಿನವರೆಲ್ಲರೂ ಬಂದು ಮಾತಾಡಿಸ್ತಿರ್ತಾರೆ. ಆ ಇದರಲ್ಲಿ ಸದ್ಯಕ್ಕೆ ಲೈನಿಗೆ ತಗೊಳ್ಳೋದು ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ಬಟ್ ಟ್ರೈ ಮಾಡೋಣ. ಯಾವ್ಯಾವ ಊರು ಯಾವ್ಯಾವ ಪರ್ಸೆಂಟ್ ಅಂದರೆ ಎಷ್ಟೆಷ್ಟು ಮಾರ್ಕ್ಸ್ನ ತಗೊಂಡಿದ್ದಾವೆ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸಾಮಾನ್ಯವಾಗಿ ಯಾದಗಿರಿ ಯಾವಾಗಲೂ ಲಾಸ್ಟಲ್ಲಿರುತ್ತೆ, ಯಾರು ಆ ಕಡೆ ಫೋಕಸ್ ಮಾಡ್ತಿಲ್ಲ. ಅದು ಟೆಂತ್ ರಿಸಲ್ಟ್ ಆಗಲಿ, ಪಿ ಯು ಆಗಲಿ. ಸಂಜನಾ ಕಲಾ ವಿಭಾಗ ಅಥವಾ ಆರ್ಟ್ಸ್ ವಿಭಾಗ ಅಂತ ತಗೊಂಡಾಗ ರಾಜ್ಯಕ್ಕೆ ಫಸ್ಟ್, ಮೂರೇ ಮೂರು ಮಾರ್ಕ್ಸ್ ಕಡಿಮೆ ಆರ್ನೂರಕ್ಕೆ. ಸಂಜನಾ ಬಾಯಿ ಬಳ್ಳಾರಿ ಮೂಲದವರು.